ಅವರು ನೂರಾರು ಕಾರ್ಯಕ್ರಮಗಳನ್ನ ಮಾಡಿಸ್ಕೊಂಡು ಬಂದಿದ್ದರು ಮೊದಲಿನಿಂದ. ಇನ್ನೂ ಭಾಳಷ್ಟು ಕಾರ್ಯಕ್ರಮಗಳು ಅವ್ರಿಗೆ ಮಾಡಲಿಕ್ಕಿದ್ದು, ಆದರೆ ನಮ್ಮ ದೇಶದ ಪ್ರತಿಯೊಬ್ಬ ರಾಜ್ಯರು ಪ್ರೀತಿಸಿದಂಥ ಕುಸ್ತಿ ಕಲೆ, ಬೇರೆ ಬೇರೆ ದೇಶದ ರಾಜರೇ ಮೊದಲು ಪೈಲ್ವಾನರನ್ನ ಈ ಕುಸ್ತಿ ಕಲೆಯನ್ನು ಪ್ರೋತ್ಸಾಹಿಸ್ತಿದ್ರು, ಉಳಿಸ್ತಿದ್ರು, ಬೆಳೆಸ್ತಿದ್ರು. ಅಂಥ ಕಲೆಯನ್ನು ಅದು ಮುಳುಗುತ್ತಿರುವ ಸೂರ್ಯನಂಥ ಪರಿಸ್ಥಿತಿ ಇತ್ತು. ಕುಸ್ತಿ ಕಲೆದು ಮುಳುಗುತ್ತಿರುವ ಸೂರ್ಯನಾಗಿತ್ತು ಅದು. ಒಂದೊಂದು ಟೈಮಿಗೆ ಒಬ್ಬೊಬ್ಬರು ಅದನ್ನು ಕೈ ಹಿಡ್ಕೊಂಡು ಎತ್ತಾ ಇದ್ದಾರೆ. ಇನ್ನು ಮತ್ತೊಂದು ಅದಕ್ಕೆ ಸುವರ್ಣ ಯುಗ, ಸುವರ್ಣ ದಿನ ಬರುತ್ತೆ ಅನ್ನುವಂಥ ಒಂದು ನಂಬಿಕೆ ನಮ್ಮದಾಗಿದೆ. ಅದನ್ನು ಸಾಹೇಬರಿಗೆ ತಿಳಿಸಿ ಹೇಳಿದಾಗ ಮಲ್ಲಣ್ಣವ್ರಿಗೆ ನಾವು ಅದನ್ನು ಭಾಳ ಎತ್ತರದ ಮಟ್ಟಕ್ಕೆ ತಗೊಂಡು ಹೋಗೋಣ ಕುಸ್ತಿನ, ಮತ್ತು ಅದನ್ನು ಆ ಕಾರ್ಯಕ್ರಮನ ಮಾಡೋಣ, ಅದನ್ನು ಚೆಂದಾಗಿ ಎಲ್ಲರೂ ಸೇರಿ ಕರ್ನಾಟಕದಾಗ ಇರ್ತಕ್ಕಂಥ ಹಿರಿ ಪೈಲ್ವಾನರೆಲ್ಲ ಕೂಡಿ ಓಡಾಡಿ ಅದನ್ನು ಚೆಂದಾಗಿ ಮಾಡಿಕೊಡ್ರಿ ಅಂಥೇಳಿ ನಮಗೆಲ್ಲ ಬೆನ್ನ ಮೇಲೆ ಕೈ ಇಟ್ಟರು. ನಾವು ಅದನ್ನು ಹೋದ ವರ್ಷ ತಾವೆಲ್ಲ ಪ್ರತ್ಯಕ್ಷದರ್ಶಿಗಳಾಗಿದ್ರಿ. ಒಂದು ಯಶಸ್ವಿ ಕಾರ್ಯಕ್ರಮ ಆಗಿದೆ. ಅದಕ್ಕೆ ಮಳೆನೂ ಸಾಥ್ ಕೊಡ್ತು. ವಿದೇಶದಿಂದೆಲ್ಲ ಪೈಲ್ವಾನರು ಬಂದಿದ್ದರು. ಈ ವರ್ಷ ಸ್ವದೇಶಿ ಪೈಲ್ವಾನರಾಡಲಿ ಮತ್ತು ಸ್ವರಾಜ್ಯದ ಪೈಲ್ವಾನರಾಡಲಿ, ಇಲ್ಲಿ ಅವ್ರಿಗೆ ಪ್ರೋತ್ಸಾಹ ಕೊಡೋಣ. ಅಕ್ಕಪಕ್ಕದ ಹಳ್ಳಿಯೊಳಗಿನ ಮಕ್ಕಳನ್ನು ಮ್ಯಾಕ್ಸಿಮಮ್ ತಗೊಳ್ರಿ. ಆಮೇಲೆ ನಮ್ಮ ದೇಶದೊಳಗಿನ ಪೈಲ್ವಾನರನ್ನ ಹೆಚ್ಚಾಗಿ ಈ ಕಾರ್ಯಕ್ರಮಕ್ಕೆ ಬಳಸ್ಕೊಳ್ರಿ, ಅವ್ರಿಗೂ ಅನುಕೂಲ ಆಗಲಿ, ಅವ್ರಿಗೊಂದು ಎಂಟರ್ಟೈನ್ಮೆಂಟ್ ಮಾಡಿದಂಗೋ ಅಥವಾ ಎನ್ಕರೇಜ್ ಮಾಡಿದಂಗೋ ಎಲ್ಲನೂ ಆಗ್ತದೆ. ಮಕ್ಕಳಿಗೆ ಒಂದೊಂದು ದೊಡ್ಡ ದೊಡ್ಡ ವೇದಿಕೆ ಸಿಗಲಾರ್ದಾಗ ತಂದೆ ತಾಯಿ, ಪಾಲಕರು, ಪೋಷಕರು ಅಥವಾ ಆ ಕಲಸು ಗುರುಗಳು ನಿರಾಶೆ ಆಗ್ತಿರ್ತಾರೆ. ಅದಕ್ಕೆ ಅವ್ರಿಗೆಲ್ಲ ಉತ್ಸಾಹ ತುಂಬುವಂಥ ಕಾರ್ಯ ಮಾಡೋಣ ಅಂತೇಳಿ ಈ ವರ್ಷ ಸ್ವದೇಶ ಮತ್ತು ಸ್ವರಾಜ್ಯದ ಮಕ್ಕಳನ್ನು ಹೆಚ್ಚು ಇದು ಪೈಲ್ವಾನರನ್ನು ಇದ್ರಾಗ ಭಾಗಿಯಾಗಲಿಕ್ಕೆ ಅವಕಾಶ ಮಾಡಿಕೊಡೋಣ ಅನ್ನುವಂಥ ಒಂದು ಒಳ್ಳೆಯ ನಿರ್ಧಾರ ತಗೊಂಡ್ರು. ಅದರ ಪ್ರಕಾರನ ನಾವು ಸ್ವದೇಶ ಮತ್ತು ಸ್ವರಾಜ್ಯದ ಪೈಲ್ವಾನರನ್ನ ಹೆಚ್ಚಾಗಿ ಇದರಲ್ಲಿ ತಗೊಳ್ಳಲಾಗಿದೆ. ದೇಶದ ಶ್ರೇಷ್ಠ ಕುಸ್ತಿಪಟು, ಮಣ್ಣಿನ ಕುಸ್ತಿಯಲ್ಲಿ ಒಂದು ಆರು ಎಂಟು ವರ್ಷದಿಂದ ಈ ಭಾರತ ದೇಶದಲ್ಲಿ ಯಾರನ್ನೂ ಬಿಟ್ಟಿರಲಿಲ್ಲ, ಎಲ್ಲರನ್ನೂ ಸೋಲಿಸೇ ಇದ್ದ ಆ ವ್ಯಕ್ತಿ ಸಿಕಂದರ್ ಶೇಖ್. ಅವ್ರ ಕುಸ್ತಿಯನ್ನು ಸತ್ಯೇಂದರ್ ಮೊಕರಿಯಾ ಅಂತ ಒಬ್ಬ ಅಂತಾರಾಷ್ಟ್ರೀಯ ಕುಸ್ತಿಪಟು, ಆಮೇಲೆ ಭಾಳಷ್ಟು ಸಲ ಅಂದರೆ ಒಂಬತ್ತು ಸಲ ಭಾರತ್ ಕೇಸರಿ, ಮೂರು ಸಲ ಹಿಂದ್ ಕೇಸರಿ, ಇವೆಲ್ಲ ಪ್ರಶಸ್ತಿಗಳನ್ನ ಗೆದ್ದವರು. ಪಾಕಿಸ್ತಾನದ ಮೂರು ಜನ ಕುಸ್ತಿಪಟುಗಳನ್ನು ಭಾರತದಲ್ಲಿ ಈ ಮೂರು ಜನರನ್ನ ವಿದೇಶದಲ್ಲಿ ಅವರು ಪಾಕಿಸ್ತಾನದಲ್ಲಿ ಇಬ್ಬರು ಪೈಲ್ವಾನರನ್ನ ಚಿತ್ತು ಮಾಡಿ ಬಂದಂಥವರು ಸತ್ಯೇಂದರ್ ಮೊಕರಿಯಾ, ಇಂಡಿಯನ್ ಏರ್ಫೋರ್ಸ್ ಅವರನ್ನು ಆ ಸಿಕಂದರ್ ಶೇಖನ ಜೊತೆಗೆ ಸೆಣಸಾಡಲಿಕ್ಕೆ ತಯಾರು ಮಾಡಿದ್ದೇವೆ. ಹಾಗೆಯೇ ಪೃಥ್ವಿರಾಜ್ ಮೊಹಳ ಮಹಾರಾಷ್ಟ್ರದ ಕೇಸರಿ, ಅವ್ರ ಜೊತೆಗೆ ಉಮೇಶ್ ಮಥುರಾ ಅಂಥೇಳಿ ಹರಿಯಾಣ ಕೇಸರಿ, ಭಾರತ್ ಕೇಸರಿ, ಹಿಂದ್ ಕೇಸರಿ ಎಲ್ಲ ಈಗಾಗಲೇ ಗೆದ್ದವರಿದ್ದಾರೆ ಅವರು. ಆಮೇಲೆ Asian gold medalist Jonty Bhati ಅಂಥೇಳಿ ಉತ್ತರ ಪ್ರದೇಶ ಕೇಸರಿ, ಅವ್ರ ಜೊತೆಗೆ ಮತ್ತೊಬ್ಬ ಮಹಾರಾಷ್ಟ್ರ ಕೇಸರಿ ದಾದಾ ಶೆಳಕೆ ಅಂಥೇಳಿ. ಈ ಲೆವೆಲ್ಲಿಗೆ ನಮ್ಮ ಕರ್ನಾಟಕದ ಪೈಲ್ವಾನರು ಇನ್ನೂ ಇಲ್ಲ. ಅದಕ್ಕೆ ಅವ್ರವ್ರನ್ನ ಮಾಡಿ ಕೊನೆಗೆ ಬಂದು ಹರಿಯಾಣದಲ್ಲೊಬ್ಬ ಇವತ್ತು ಟಾಪ್ ಇರುವಂಥ ಪೈಲ್ವಾನ್ ರಜತ್ ಅಂಥೇಳಿ, ರಜತ್ ರೂಹಲ್ ಹರಿಯಾಣ ಕೇಸರಿ, ಅವ್ರನ್ನೂ ಕೂಡ ಇದರಲ್ಲಿ ಸೇರಿಸ್ಕೊಂಡು ಪ್ರಕಾಶ್ ಬನ್ಕರ್ ಅನ್ನುವಂಥ ಒಬ್ಬ ಪೈಲ್ವಾನರ ಜೊತೆಗೆ ಕುಸ್ತಿ ಹಾಕ್ಕೊಳ್ಳಲಾಗಿದೆ. ನಮ್ಮ ಈ ಏರಿಯಾದ ಪಕ್ಕದ ಊರು ನಮ್ಮ ಶುಭಂ ಸಿದ್ನಾಳೆಯವರು, ಯಾವ ಊರಣ್ಣ ಅವ್ರದ್ದು? ದತ್ತವಾಡ, ದತ್ತವಾಡದವರು. ಅವರು ಶಿವಗರ್ಜನಾ ಕೇಸರಿ ಅಂಥೇಳಿ ಪ್ರಶಸ್ತಿ ತಗೊಂಡವರು. ಅವ್ರ ಜೊತೆಗೆ ವಿಪಿನ್ ಹರಿಯಾಣ ಅಂಥೇಳಿ ಒಬ್ಬರು ಹರಿಯಾಣ ಕೇಸರಿ ಪೈಲ್ವಾನರನ್ನು ತಗೊಳ್ಳಿಕ್ಕಾಗಿದೆ. ಅದರ ನಂತರ ಬರ್ತಕ್ಕಂಥ ಎಲ್ಲ ಕುಸ್ತಿಪಟುಗಳು ಕರ್ನಾಟಕ, ಮಹಾರಾಷ್ಟ್ರ, ಹರಿಯಾಣ ಮಿಕ್ಸ್ ಆಗಿರ್ತಾರೆ. ಆಮೇಲೆ ಪ್ರಿಯಾಂಕಾ ಚಹಲ್ ಅಂಥೇಳಿ ರಾಷ್ಟ್ರೀಯ ಹಿರಿಯ ಹಿರಿಯರ ಒಂದು ಸ್ವರ್ಣ ಪದಕನ ಗೆದ್ದಂಥವಳು, ಹಾಗೆಯೇ ಹರಿಯಾಣ ಕೇಸರಿ ಮತ್ತು ವರ್ಲ್ಡ್ ಚಾಂಪಿಯನ್ಶಿಪ್ಪಲ್ಲೆಲ್ಲ ಭಾಗವಹಿಸಿದ ಹೆಣ್ಮಗಳಿದ್ದಾಳೆ. ಯಾರು? ಪ್ರಿಯಾಂಕಾ ಚಹಲ್ ಅವರು. ಅವ್ರ ಜೊತೆಗೆ ಸೋನಾಲಿ ಮಂಡ್ಲಿಕ್ ಅಂಥೇಳಿ ಮಹಾರಾಷ್ಟ್ರ ಕೇಸರಿ, ಮಹಿಳಾ ಮಹಾರಾಷ್ಟ್ರ ಕೇಸರಿ ಆಗೋದಲ್ಲದೆ ರಾಷ್ಟ್ರೀಯ ಭಾಳಷ್ಟು ಪದಕಗಳನ್ನ ಗೆದ್ದಂಥ ಹೆಣ್ಮಗಳು. ಅವಳ ಜೊತೆಗೆ ಅವಳು ಫೈಟ್ ಮಾಡ್ತಾಳೆ. ಇನ್ನೊಬ್ಬಳು ಚಂಚಲ್ ದಲಾಲ್ ಅಂಥೇಳಿ ಹರಿಯಾಣದ ಹೆಣ್ಮಗಳು, ಆಕಿನೂ ರಾಷ್ಟ್ರೀಯ ಕುಸ್ತಿಪಟು. ಅವ್ರ ಜೊತೆಗೆ ಹಿಮಾಚಲ ಕೇಸರಿ ಈ ವರ್ಷ ಪ್ರಶಸ್ತಿ ಗೆದ್ದಂಥ ಕೃತಿಕಾ ಜಮವಾಲ್ ಅಂಥೇಳಿ ಆ ಹೆಣ್ಮಗಳನ್ನ ಹಾಕ್ಕೊಳ್ಳಿಯಾಗಿದೆ. ಆಮೇಲೆ ಕರ್ನಾಟಕದ ಮಹಿಳಾ ಪೈಲ್ವಾನರು ಇವ್ರ ಜೊತೆಗೆ ಸೆಣಸಾಡುವಂಥ ಒಂದು ಮೇಲೆ ಇಲ್ಲ ಅವರು, ಆ ಪರಿಸ್ಥಿತಿ, ಆ ತೂಕ ಅದೆಲ್ಲ ಅದು ವ್ಯವಸ್ಥೆ ಇಲ್ಲದಕ್ಕಾಗಿ ಕರ್ನಾಟಕದವರು ಇದರಲ್ಲಿ ಬೇಕಂಥೇಳಿ ಲಕ್ಷ್ಮೀ ಪಾಟೀಲ್ ಅಂಥೇಳಿ ಬೆಳಗಾವಿ ಹೆಣ್ಮಗಳು, ಆಮೇಲೆ ಸ್ವಾತಿ ಪಾಟೀಲ್ ಅಂಥೇಳಿ ಹಳಿಯಾಳ ಕ್ರೀಡಾ ಶಾಲೆ ಹೆಣ್ಮಗಳು, ಅವರಿಬ್ಬರ ನಡುವೆ ಇದು ಹೆಣ್ಮಕ್ಳದ್ದು ಮೂರು ಕುಸ್ತಿ ಇರ್ತದೆ. ಪ್ರತಿ ವರ್ಷದಂತೆ, ಹೋದ ವರ್ಷದಂತೆ ಮನೋರಂಜನೆ ಕುಸ್ತಿ, ಇದಕ್ಕೆ ಕುಸ್ತಿ ಅಂತ ನಾವು ಕರೀಲಿಕ್ಕೆ ಆಗೋದಿಲ್ಲ, ಮನೋರಂಜನೆ ಕುಸ್ತಿ ಅಂತ ಅನ್ಬೋದು. ಎಂಟರ್ಟೈನ್ಮೆಂಟ್ ಸಲುವಾಗಿಯೇ ಅದು ದೇವಾತಾಪ, ಆಮೇಲೆ ರವಿಕುಮಾರ್ ಅನ್ನುವಂಥವ್ರ ಮೇಲೆ ಕುಸ್ತಿ ಇರ್ತದೆ. ಇದೆಲ್ಲನೂ ಆಗಿ ಎಪ್ಪತ್ತೆಂಟನೆಯ ಹುಟ್ಟುಹಬ್ಬ ಇರೋದ್ರಿಂದ ಎಪ್ಪತ್ತೆಂಟು ಜೊತೆ ಕುಸ್ತಿಗಳನ್ನು ಮಾಡುವಂಥ ಒಂದು ಯೋಜನೆಯನ್ನು ಕಮಿಟಿ ನಿರ್ಧಾರ ಮಾಡಿದೆ. ಇನ್ನು ಮುಂದೆ ಏನಾದರೂ ತಮಗೆ ಇದೊಂದು ಕ್ಲಿಯರ್ ಆಗಬೇಕಿತ್ತು ಅನ್ನುವಂಥದ್ದು ಯಾವ್ದಾದ್ರು ವಿಷಯಗಳಿದ್ರೆ ಚರ್ಚಿಸಬಹುದು ಅಂತೇಳಿ ಮಾಧ್ಯಮ ಮಿತ್ರರಿಗೆ ವಿನಂತಿ ಮಾಡ್ಕೊಂತೀನಿ.
ಒಟ್ಟಾರೆ ಎಷ್ಟು ಕುಸ್ತಿಪಟುಗಳು ಭಾಗವಹಿಸ್ತಾರೆ?
ಸರ್, ಎಪ್ಪತ್ತೆಂಟು ಜೊತೆ ಅಂದಾಗ ಅದರ ಡಬಲ್, ಜೊತೆನೇ ಎಪ್ಪತ್ತೆಂಟು ಅಂದಾಗ ಡಬಲ್.
ಗುರುಗಳೀಗ ಮ್ಯಾಟ್ ಕುಸ್ತಿ, ಮಣ್ಣಿನ ಕುಸ್ತಿ ಕಡಿಮೆ ಆಗ್ತದೆ ಹೇಗೆ?
ಸರ್, ಮಣ್ಣಿನ ಕುಸ್ತಿ, ಮ್ಯಾಟ ಕುಸ್ತಿ ಆಡೋರನ್ನ ಆಡಿಸೋರನ್ನ ಬಿಟ್ಟರೆ ಬೇರೆಯವ್ರಿಗೆ ಅರ್ಥ ಆಗೋದಿಲ್ಲ. ಆಡೋರನ್ನ ಆಡಿಸೋರನ್ನ ಕುಸ್ತಿ ಕಲ್ಸೋರು ಮಕ್ಕಳಿಗೆ ಹೇಳ್ಕೊಡೋರನ್ನ ಬಿಟ್ಟರೆ ಬೇರೆಯವ್ರಿಗೆ, ಈಗ ನಾನಾ ಒಬ್ಬ.
ಎಲ್ಲ ಮಾಧ್ಯಮದ ಮಿತ್ರರಿಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ಕರ್ನಲ್ ದಯಾನಂದ್ ಅಂತ. ನಾನು medical director K L E hospital ಬೆಳಗಾವಿಯಿಂದ. ಮೊದಲನೇದಾಗಿ ನಾನು ಕೆಲವು ನಿಮಗೆ ಸಮರಿ ಹೇಳ್ತೀನಿ, ನಿಮ್ಗೆ ಏನು ನಾವು ಏನೇನು ಕಾರ್ಯಕ್ರಮಗಳು ಮಾಡ್ಕೊಳ್ತಾ ಇದ್ದೀವಿ ಅಂತ. ಮೂವತ್ತೊಂದು ಮೂವತ್ತೊಂದನೇ ಜುಲೈ ಇಲ್ಲೇ ನಮ್ಮ ನಿಮಗೆ ಗೊತ್ತಿರುವ ಹಾಗೆ ನಮ್ಮ ಹೊಸ ಕ್ಯಾನ್ಸರ್ ಆಸ್ಪತ್ರೆ ಓಪನ್ ಮಾಡಿದ್ದೀವಿ. ಈಗ ಜನವರಿ ಮೂರನೇ ತಾರೀಕು ನಮ್ಮ ದೇಶದ ರಾಷ್ಟ್ರಪತಿಗಳಾದ ದ್ರೌಪದಿ ಮುರ್ಮು ಅವರು ಓಪನ್ ಮಾಡಿದ್ದಾರೆ. ಇದು ಉತ್ತರ ಕರ್ನಾಟಕದಲ್ಲೇ ಲಾರ್ಜೆಸ್ಟ್ ಹಾಸ್ಪಿಟಲ್, ಮುನ್ನೂರು ಬೆಡ್ ಹಾಸ್ಪಿಟಲ್ ಇದೆ. ನಮಗೀಗ ಟೋಟಲ್ ಟೂ ಥೌ ಎರಡು ಸಾವಿರದ ಐನೂರು ಬೆಡ್ ಇದೆ. ನಮ್ಮದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಸಾವಿರ bed, charitable hospital thousand two hundred bed. L ಅಲ್ಲೇ ಎಲ್ಲ ಮೋಸ್ಟ್ ಆಫ್ the L ಎಲ್ಲ ಸರ್ವ್ ಸರ್ವಿಸಸ್ಸು ಸೇವೆಗಳು ನಾವು ಮೋಸ್ಟ್ಲಿ ಫ್ರೀ ಕೊಡ್ತಾ ಇದ್ದೀವಿ. ಓನ್ಲಿ ಮೆಡಿಸಿನ್ ಚಾರ್ಜ್ ಮಾಡ್ತೀವಿ ಕೆಲವು ಸಾರಿ, ಮತ್ತು ಡೆಲಿವರಿ, ಸಿಸೇರಿಯನ್ ಸೆಕ್ಷನ್ ಎಲ್ಲ ಆಲ್ಮೋಸ್ಟ್ ಕಂಪ್ಲೀಟ್ಲಿ ಫ್ರೀ ಕೊಡ್ತಾ ಇದ್ದೀವಿ. ಸಾವಿರದ ಇನ್ನೂರು ಬೆಡ್ ಅದು, ಸಾವಿರ ಬೆಡ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲು. ಆ ಆಸ್ಪತ್ರೆಯಲ್ಲಿ ನಾವು ಈಗ ಹಾರ್ಟ್ ಟ್ರಾ ಹೃದಯ ಟ್ರಾನ್ಸ್ಪ್ಲಾಂಟಿಂದ ಹಿಡ್ಕೊಂಡು ಕಿಡ್ನಿ, ಲಿವರ್ ಎಲ್ಲ ಕೂಡ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮೂರನೇದಾಗಿ ಹೊಸದಾಗಿ ಇದು ಮುನ್ನೂರು ಬೆಡ್ ಕ್ಯಾನ್ಸರ್ ಹಾಸ್ಪಿಟಲ್ ಶುರುವಾಗಿದೆ. ಅದರಲ್ಲಿ ಉತ್ತಮವಾದ ತಜ್ಞರಿದ್ದಾರೆ. ಅವತ್ತು ಮೂವತ್ತೊಂದನೇ ತಾರೀಕು, ಮೂವತ್ತೊಂದನೇ ಜುಲೈ ತಾರೀಕಲ್ಲಿ ನಮಗೆ ಇಬ್ಬರು ಡಾಕ್ಟರ್ ಬರ್ತಾ ಇದ್ದಾರೆ. ಡಾಕ್ಟರ್ ಕುಮಾರ್ ವಿಂಚೂರ್ಕರ್ ಅಂತ, ಅವರು ಕ್ಯಾನ್ಸರ್ ಸರ್ಜರಿ ತಜ್ಞರು, ಮತ್ತು ಸ್ವಾತಿ ಗೌಡರ್ ಅಂತ, ಅವರು ಕ್ಯಾನ್ಸರ್ ಲೇಡೀಸ್ ಕ್ಯಾನ್ಸರ್ ಇದೆ, ಜ ಹೆಣ್ಮಕ್ಳಲ್ಲಿ ಕ್ಯಾನ್ಸರ್ ಏನೇನಾಗ್ತದೆ ಅದರಲ್ಲಿ ಅವ್ರ ಸ್ಪೆಷಾಲಿಟಿ ಇದೆ. ಅವರಿಬ್ಬರು ಕೂಡ ಇಲ್ಲಿ ಬಂದು ಒಂದು ಉಪನ್ಯಾಸ ಕೊಡ್ತಾ ಇದ್ದಾರೆ. ಅವತ್ತು ಇವರ ಡಾಕ್ಟರ್ ಪ್ರೀತಿ ದೊಡ್ಡವಾರ ದೊಡ್ಡವಾರ ಅವರ ಅಧ್ಯಕ್ಷತೆಯಲ್ಲಿ ಇದು ಡಿಸ್ಕಷನ್ ಮಾಡ್ತಾರೆ, ಅವೇರ್ನೆಸ್ ಕೊಡ್ತಾರೆ. ಅದಾದಮೇಲೆ ಕೂಡ ನಮ್ಗೆ ಬೇಕಾದಷ್ಟು ನಾವು ಪೂರ್ತಿ ನಾರ್ತನ್ ಈ ಕರ್ನಾಟಕ, ಉತ್ತರ ಕರ್ನಾಟಕ, ಗೋವಾ ಮತ್ತು ಸದರ್ನ್ ಮಹಾರಾಷ್ಟ್ರ ಇಲ್ಲೆಲ್ಲ ನಾವು ಕ್ಯಾಂಪ್ಸ್ ಮಾಡ್ತಾ ಇದ್ದೀವಿ. ಕಂಟಿನ್ಯೂಸ್ ಆಗಿ ಕ್ಯಾನ್ಸರ್ ಕ್ಯಾಂಪ್ಸ್ ಮಾಡ್ತಾ ಇದ್ದೀವಿ ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೆ, ಲೈಕ್ ನಿಪ್ಪಾಣಿ, ಅದರಲ್ಲೇ ಇದು ಒಂದು ಭಾಗ. ಎರಡನೇದಾಗಿ ಫಸ್ಟ್ ಆಗಸ್ಟ್ ನಮ್ಮ ಚೇರ್ಮನ್ ಅವರ ಹುಟ್ಟುಹಬ್ಬದ ಸೆಲೆಬ್ರೇಷನ್ ನಾವು ಕೂಡ ಪ್ರತಿ ವರ್ಷ ಕೂಡ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. It's eighteenth and nineteenth year nineteenth year ಇದು ನಾವು ಮಾಡ್ತಾ ಇರೋದು. ಇದು ಸೈಜ್ ಅಂಡ್ ಇದರಲ್ಲಿ ಎಕ್ಸ್ಪ್ಯಾನ್ಷನ್ ಭಾಳ ದೊಡ್ಡದಾಗಿ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ನಾವು ಫಸ್ಟ್ ಆಗಸ್ಟಲ್ಲಿ ನಾವು ಮಾಡ್ತಾ ಇರೋದು ಬ್ಲಡ್ ಡೊನೇಷನ್ ಕ್ಯಾಂಪ್. ಅದು ಪ್ರತಿ ವರ್ಷ ಭಾಳ ಚೆನ್ನಾಗಿದೆ. ನಮಗೆ ಕೆಪಾಸಿಟಿಗಿಂತ ಜಾಸ್ತಿ ಬರ್ತಾ ಇದೆ ಬ್ಲಡ್. ಈಗ ಕೂಡ ಅಷ್ಟು ವಾಲಂಟಿಯರ್ಸ್ ಬರ್ತಾ ಇದ್ದಾರೆ. ಸ್ಪೆಷಲಿ ಶುಗರ್ ಫ್ಯಾಕ್ಟ್ರಿ ಅಲ್ಲಿ ಇಲ್ಲಿಂದೆಲ್ಲ ಭಾಳ ಜನ ಭಾಳ ಎಂಥೂಸಿಯಾಸ್ಟಿಕ್ ಆಗಿ ವಾಲಂಟಿಯರ್ಸ್ ಬರ್ತಾರೆ. ಬಟ್ ನಮಗೆ ಕೆಲವು ಸರಿ ಅದು ವೇಸ್ಟ್ ಆಗಬಾರ್ದು ಅಂತ ನಾವು ಸ್ಟಾಪ್ ಮಾಡಿಬಿಡ್ತೇವೆ. ಈ ಸರಿ ಕೂಡ ನಾವು ಫಸ್ಟ್ ಬ್ಲಡ್ ಬ್ಯಾಂಕ್ ಇದು ಮಾಡ್ತಾ ಇದ್ದೀವಿ. ಬಟ್ ಈ ಸರಿ ನಾವು ಬಹಳ ದೊಡ್ಡದಾಗಿ ಸುಮಾರು ಹದಿನೆಂಟು ಡಿಪಾರ್ಟ್ಮೆಂಟ್ ಸ್ಪೆಷಾಲಿಟೀಸ್ ಡಾಕ್ಟರ್ಸ್ ಬರ್ತಾ ಇದ್ದಾರೆ. ಈ ಸರಿ ನಮ್ಮ ಈ ಕಮಿಟಿಯಿಂದ ಡಿಸೈಡ್ ಏನು ಮಾಡಿದ್ದೀವಿ, ನಾವೆಲ್ಲ ಸೀನಿಯರ್ ಸ್ಪೆಷಲಿಸ್ಟೇ ಕರೀತಾ ಇದ್ದೀವಿ. ಕೆಲವು ಸರಿ ಅಂದ್ಕೊಂಡಿದ್ರು ಕೆಲವು ಸ್ಟೂಡೆಂಟ್ಸ್ ಬರ್ಬೋದು, ಅದು ಬಹಳ ಸೀರಿಯಸ್ನೆಸ್ ತಗೊಳ್ಳೋದಿಲ್ಲ, ಹಂಗೆಲ್ಲ ಕೆಲವು ಸರಿ ಅನಿಸ್ ಅನಿಸಿಕೆ ಇತ್ತು. ಈ ಸರಿ ಎಲ್ಲರೂ ನಮ್ಮ ಸೀನಿಯರ್ ಫ್ಯಾಕಲ್ಟಿ ಮೆಂಬರ್ಸ್ ಬರ್ತಾ ಇದ್ದಾರೆ. ಡಾಕ್ಟರ್ಸು ಇಪ್ಪತ್ತ್ ಮೂವತ್ತು ವರ್ಷ ಸರ್ವಿಸ್ ಇರೋ ಅವರೇ ಬರ್ತಾ ಇದ್ದಾರೆ ಈ ಸಾರಿ. ಈಗಾಗಲೇ ಸುಮಾರು ಐದು ಸಾವಿರದ ಒಂಬತ್ತು ಸಾವಿರದ ಒಂಬೈನೂರ ಐವತ್ತೇಳು ಪೇಷಂಟ್ಸ್ ನಾವು ಜನರಿಗೆ ನಾವು ಆಲ್ರೆಡಿ ರಿಜಿಸ್ಟ್ರೇಷನ್ ಆಗಿದೆ.
ಆ್ಯಂಡ್ ಈ ಸಾರಿ ಹೊಸದಾಗಿ ನಾವೇನು ಮಾಡ್ತಿದ್ದೀವಿ, ನೀವು ಮೇನ್ ಕಾರ್ಯಕ್ರಮ ಶುರು ಆಗೋಕೆ ನಾವು ನಾವು ಕಾಯೋದಿಲ್ಲ, ನಾವು ಒಂಬತ್ತು ಗಂಟೆಗೆ ನಾವು ಶುರು ಮಾಡಿಬಿಡ್ತೀವಿ. ಆಗಲೇ ರಿಜಿಸ್ಟ್ರೇಷನ್ ಶುರುವಾಗಿದೆ, ಒಂಬತ್ತೂವರೆ ಸಾವಿರ ಆಗಿದೆ ಆಗಲೇ, ಒಂಬತ್ತು ಸಾವಿರ. ಸೊ ನಾವು ಸ್ಟಾರ್ಟ್ ಮಾಡಿಬಿಡ್ತೀವಿ. ಅದು ಪ್ಯಾರಲಲ್ಲೇ ನಡೀತದೆ, ಇಲ್ಲಿ ಫಂಕ್ಷನ್ ನಡೀತದೆ, ಫಾರ್ಮಲ್ ಪ್ರೋಗ್ರಾಮ್ ನಡೀತದೆ, ಅಲ್ಲಿ ನಮ್ಮದು ಕ್ಯಾಂಪ್ ನಡಿ ಸ್ಟಾರ್ಟ್ ಮಾಡಿಬಿಡ್ತೀವಿ ಒಂಬತ್ತು ಗಂಟೆಗೆ. Because ಕೆಲವು ಸರಿ ನಾನು ಎರಡು ಲಾಸ್ಟ್ ಟೂ ಟೈಮ್ ಎರಡು ಸರಿ ನೋಡುವಾಗ ಏನಂದ್ರೆ ಹತ್ತು ಹನ್ನೊಂದು ಗಂಟೆ ಹನ್ನೊಂದೂವರೆ ಗಂಟೆ ಆಗುತ್ತೆ ಇದೆಲ್ಲ ಪ್ರೋಗ್ರಾಮ್ ಮುಗಿಯುವಾಗ. ಅಷ್ಟರೊಳಗಾಗಲೇ ಪೇಷನ್ಸ್ ಕಡಿಮೆ ಆಗುತ್ತೆ, ಬಿಸಿಲು ಜಾಸ್ತಿ ಆಗುತ್ತೆ. ಸೊ ಈ ಸರಿ ನಾವು ಸ್ಟ್ರೇಟ್ ಅವೇ ಒಂಬತ್ತು ಗಂಟೆ ಶುರು ಮಾಡಿಬಿಡ್ತೀವಿ ಈಗ. ಯಾಕೆಂದರೆ ಆಲ್ರೆಡಿ ರಿಜಿಸ್ಟರ್ಡ್ ಪೇಷಂಟ್ ಇದ್ದಾರೆ, ಈಗ ಒಂಬತ್ತು ಸಾವಿರದ ಮೇಲೆ ಇದ್ದಾರೆ. ಸೊ ಹತ್ತೊಂಬತ್ತು ಡಿಪಾರ್ಟ್ಮೆಂಟಿಂದ ಬರ್ತಾ ಇದ್ದಾರೆ ಜನ. ಸೊ ಅದು ಸುಮಾರು ಯಾವ ಪೂರ್ತಿ ಎಲ್ಲ ಪೇಷಂಟ್ ನೋಡೋದಾದ್ಮೇಲೆ ನಾವು ಬಿಡ್ತೀವಿ ಇಲ್ಲಿಂದ ಜಾಗ. ಸುಮಾರು ನಾಲ್ಕು ಗಂಟೆವರೆಗೂ ನಡೀತದೆ ಅದು. ಅದರಲ್ಲಿ ಬೇರೆ ಬೇರೆ ಟೆಸ್ಟ್ ಇದೆ ಕೆಲವು. ಇದರಲ್ಲಿ ನಮ್ಮ ಜೊತೆಯಲ್ಲಿ ಆಯುರ್ವೇದ ಹಾಸ್ಪಿಟ್ಲು ಮತ್ತು ಹೋಮಿಯೋಪತಿ ಹಾಸ್ಪಿಟ್ಲ್ ಕೂಡ ಕೈ ಜೋಡಿಸಿದ್ದಾರೆ, ಅವರು ಕೂಡ ನಮ್ಮ ಜೊತೆಯಲ್ಲಿ ಬರ್ ಬಂದಿರ್ತಾರೆ. ಫಿಸಿಯೋಥೆರಪಿ ಕಾಲೇಜ್ ಕೂಡ ಬಂದಿದ್ದಾರೆ. ಸೊ ಇಷ್ಟೆಲ್ಲ ನಡೀತಾ ಇದೆ. ಇದಲ್ಲದೆ ಮೋಸ್ಟ್ ಇಂಪಾರ್ಟೆಂಟ್ ಅಂತಂದರೆ ನಮ್ಮ ಹಾಸ್ಪಿಟ್ಲಲ್ಲಿ, ಕೆ ಎಲ್ ಇ ಹಾಸ್ಪಿಟ್ಲ್ನಲ್ಲಿ ನಾವು ಕೆಲವು ಇಂಪಾರ್ಟೆಂಟ್ ಡಿಸಿಷನ್ಸ್ ತೊಗೊಂಡಿದ್ದೀವಿ. ಕೆಲವು ಇಂಪಾರ್ಟೆಂಟ್ ನಿಮಗೆ ಇದನ್ನು ಸ್ವಲ್ಪ ವೈಡ್ ಪಬ್ಲಿಸಿಟಿ ಕೊಡಬೇಕು ನೀವು. ಸುಮಾರು ನೂರು ಜನರಿಗೆ ಫ್ರೀ ಆ್ಯಂಜಿಯೋಗ್ರಫಿ. ನನ್ನ ನಮ್ಮ ಜನರಲಿ ನಮ್ಮ ಜನರಲ್ ವಾರ್ಡ್ ಪೇಷಂಟಿಗೆ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಆಗ್ತದೆ ಅದು. ನೂರು ಜನರಿಗೆ ಫ್ರೀ ಆ್ಯಂಜಿಯೋಗ್ರಫಿ ನಾವು ಇಲ್ಲಿ ಇಲ್ಲಿಂದನೇ ಡಿಸ್ ಇದು ಮಾಡ್ತೀವಿ, ನಾವು ಡಿಸೈಡ್ ತೊಗೊಳ್ತೀವಿ ಯಾರಿಗೆ ಬೇಕಾಗ್ಬೋದು. ಇಲ್ಲಿ ಕೂಡ ನೋಡ್ತೀವಿ, ಅಲ್ಲಿ ಕೂಡ ನೋಡ್ತೀವಿ. ಸುಮಾರು ಒಂದು ತಿಂಗಳು ನಡೀತಾ ಇದೆ ಪ್ರೋಗ್ರಾಮ್. ನೂರು ಜನರಿಗೆ ಫ್ರೀ ಆ್ಯಂಜಿಯೋಗ್ರಫಿ. ಕೆಲವು ಕಂಡೀಷನ್ಸ್ ಇದೆ, ಗೌರ್ಮೆಂಟಲ್ ಸ್ಕೀಮ್ಸ್ ಇರ್ತದೆ, ಬೇರೆ ಯಾವುದೋ ಸ್ಕೀಮ್ಸ್ ಇರ್ತದೆ, ಅಂಥವ್ರಿಗೆ ಇದಿಲ್ಲ. ಯಾರಿಗೆ ಯಾವುದೂ ಸ್ಕೀಮ್ಸ್ ಇಲ್ಲ, ಏನೂ ಇಲ್ಲ, ಅವರಿಗೆ ಕೈಗೆ ಹಾಂ ಹೌದು ಅಫೋರ್ಡಬಲ್ ಇಲ್ಲ ಅಂಥವ್ರಿಗೆ ಮಾತ್ರ ಈ ಸ್ಕೀಮ್ ಇದು ಕೊಡ್ತಾ ಇದ್ದೀವಿ. ನೂರು ಜನರಿಗೆ ಆ್ಯಂಜಿಯೋಗ್ರಫಿ ಫ್ರೀ ಕೊಡ್ತಾ ಇದ್ದೀವಿ. ಸುಮಾರು ಇಪ್ಪತ್ತೈದು ಆ್ಯಂಜಿಯೋಪ್ಲಾಸ್ಟಿ ನೀವು ಕೇಳಿರ್ಬೋದು, ಸ್ಟೆಂಟ್ ಹಾಕ್ತಾರೆ ಅದಂತ. ಸಿಂಗಲ್ ಸ್ಟೆಂಟು ಹಾಕಿ ಅದು ಆ್ಯಂಜಿಯೋಪ್ಲಾಸ್ಟಿ ಕೂಡ ಇಪ್ಪತ್ತೈದು ಜನರಿಗೆ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಸೊ ಎಷ್ಟು ಇಪ್ಪತ್ತೈದು ಜನ ಆದಾಗ ಅಷ್ಟು ಅಷ್ಟು ದಿವಸ ಕೂಡ ಇದು ರಿಜಿಸ್ಟೆಂಟ್ ಓಪನ್ ಇರ್ತದೆ. ನಾವು ಒಂದೇ ದಿವಸ ಮಾಡಿ ಕ್ಲೋಸ್ ಮಾಡ್ತಾ ಇಲ್ಲ. ಸುಮಾರು ಇಪ್ಪತ್ತೈದು ನಮ್ಮ ರಿಜಿಸ್ಟರ್ ಆಗೋವರೆಗೂ ನಾವು ಓಪನ್ ಇರ್ತದೆ. ಸೊ ಇದು ಕೂಡ ಮಾಡ್ತಾ ಇದ್ದೀವಿ. ಇದಲ್ಲದೆ ಕೆ ಸುಮಾರು ಸ್ಪೆಷಾಲಿಟಿ ಕ್ಲಿನಿಕ್ಸ್ ಕೂಡ ಮಾಡ್ತಾ ಇದ್ದೀವಿ ನಾವು. ಅದರಲ್ಲಿ ಏನಂದರೆ ಎರಡಿದೆ. ಒಂದು ಡಯಾಬಿಟೀಸ್ ಅದೆಲ್ಲ ಸ್ಕ್ರೀನಿಂಗ್ ಮಾಡ್ತಿದ್ವಿ, ಹೈ ಲೆವೆಲ್ ಸ್ಕ್ರೀನಿಂಗ್ ಮಾಡ್ತಾಯಿದ್ವಿ, ಕಾಲ್ಡ್ ಹೆಪಟೈಟಿಸ್ ಬಿ ಸ್ಕ್ರೀನಿಂಗ್ ಅಂತ. ಹಲವಾರು ಜನರಿಗೆ ಇಲ್ಲ ಆಲ್ಕೋಹಾಲಿಂದ ಇರ್ಬೋದು, ಆಲ್ಕೋಹಾಲ್ ಇಲ್ಲಿಂದ ಇರ್ಬೋದು, ಲಿವರ್ ಡಿಸೀಸ್ ಬರ್ತದೆ. ಅವಾಗ ಗೊತ್ತಾಗೋದು ಯಾವಾಗ ಪೂರ್ತಿ ಫೇಲ್ಯೂರ್ ಆಗಿಬಿಡ್ತದೆ, ಲಿವರ್ ಟ್ರಾನ್ಸ್ಪ್ಲಾಂಟ್ ಬೇಕು, ಅವಾಗ ಗೊತ್ತಾಗುತ್ತೆ ನಿಮಗೆ. ಅದನ್ನು ಬಹಳ ಮುಂಚೆನೇ ಕಂಡುಹಿಡಿಯೋದ್ರ ಪ್ರಕಾರ ಹೆಪಟೈಟಿಸ್ ಬಿ ಸ್ಕ್ರೀನಿಂಗ್ ಅಂತ ಹೇಳ್ತಾರೆ. ಒಂದು ಸೊಫಿಸ್ಟಿಕೇಟೆಡ್ ಎಕ್ವಿಪ್ಮೆಂಟ್ ಇದೆ, ಸುಮಾರು ಎರಡು ಎರಡೂವರೆ ಸಾವಿರ ರೂಪಾಯಿ ಟೆಸ್ಟ್ ಅದು. ನಾವು ಈ ಸಂದರ್ಭದಲ್ಲಿ ಫ್ರೀಯಾಗಿ ಮಾಡ್ತಾ ಇದ್ದೀವಿ. ಇಟ್ ರಕ್ತದಲ್ಲಿ ಶುಗರು ಮತ್ತು ಹೆಪಟೈಟಿಸ್ ಬಿ ಸ್ಕ್ರೀನಿಂಗ್ ಫ್ರೀಯಾಗಿ ಮಾಡ್ತಾ ಇದ್ದೀವಿ ನಮ್ಮ ಹಾಸ್ಪಿಟ್ಲಲ್ಲಿ ಬೆಳಗಾವಿನಲ್ಲಿ. ಇನ್ನೊಂದೇನು ಅಂತಂದರೆ ಸೂಪರ್ ಸ್ಪೆಷಾಲಿಟಿ ಯಾವುದೇ ಇರಲಿ, ನಾವೀಗ ಸುಮಾರು ಟೂ ಇನ್ನೂರೈವತ್ತು ರೂಪಾಯಿ ಚಾರ್ಜ್ ಮಾಡ್ತೀವಿ ಕನ್ಸಲ್ಟೇಷನ್ ಚಾರ್ಜ್ಗೆ. ಜನರಲಿ ಪೇಷಂಟ್ ಬರ್ತಾರೆ. ಈ ತಿಂಗಳು ಮಾತ್ರ ಹಂಡ್ರೆಡ್ ರುಪೀಸ್ ಮಾತ್ರ. ಮತ್ತು ಅದಕ್ಕೆ ಹೇಗೆ ಬೇಕಾಗುವ ಟೆಸ್ಟು ಎಲ್ಲದು ಫಿಫ್ಟಿ ಪರ್ಸೆಂಟ್ ಕನ್ಸೆಷನ್ ಕೊಡ್ತಾ ಇದ್ದೀವಿ. ಸೊ ಇಷ್ಟೆಲ್ಲ ನಾವು ಆ, ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ. ನಿಮಗೇನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಕೇಳಿ.
ಪ್ರತಿ ವರ್ಷದಂತೆ ಈ ವರ್ಷವೂ ಅಂಕಲಿ ಗ್ರಾಮದಲ್ಲಿ ನಿಯೋಜಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸುತ್ತಾ, ಇಲ್ಲಿ ಆಗಮಿಸಿದ ಎಲ್ಲ ಹಿರಿಯರು, ಕಿರಿಯರು, ಪ್ರಭಾಕರನ ಕೋರೆಯವರ ಅಭಿಮಾನಿ ಬಳಗದವರಿಗೆ ನಮಸ್ಕರಿಸುತ್ತಾ, ಈಗಾಗಲೇ doctor K L M D Anand ಅವರು ಹೇಳಿದ್ದಾರೆ, ಕುಸ್ತಿ ಬಗ್ಗೆ ಮಠಪತಿ ಅವರು ಹೇಳಿದ್ದಾರೆ, ಕೃಷಿ ಬಗ್ಗೆ ಎಂ ಡಿ ಖಾಂಡಗಾವಿ ಅವರು ಸವಿಸ್ತಾರವಾಗಿ ಹೇಳಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಪ್ರಭಾಕರನ್ನ ಕೋರೆ ಆಚರಣಾ ಸಮಿತಿ ಅಂಕಲಿ ಹಾಗೂ ಚಿದಾನಂದ ಬಸವಪ್ರಭು ಕೋರೆ ಸಹಕಾರಿ ಸಕ್ಕರೆ ಕಾರ್ಖಾನೆ ನೇಮಿತ ಚಿಕ್ಕೋಡಿ, ಶಿವಶಕ್ತಿ ಶುಗರ್ಸ್ ನೇಮಿತ ಸೌಂದತ್ತಿ, ಹರ್ಮ್ಸ್ ಡಿಸ್ಟಿಲರಿ ನೇಮಿತ ಯಡ್ರಾವ್, ಕೆ ಎಲ್ ಎಚ್ ಚಿಕ್ಕೋಡಿ ಹಾಗೂ ಇನ್ನುಳಿದ ಎಲ್ಲ ಅಂಗಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಆಚರಿಸಲಾಗಿದೆ. ಮೂವತ್ತೊಂದನೇ ತಾರೀಕು ಹತ್ತುವರೆಗೆ ಕ್ಯಾನ್ಸರ್ ಬಗ್ಗೆ ತಿಳುವಳಿಕೆಯನ್ನು ಕೊಡ್ತಾ ಇದ್ದೇವೆ. ಅದಾದ ನಂತರ ಮಧ್ಯಾಹ್ನ ಎರಡು ಗಂಟೆಗೆ ಎ ಐ ಕೃಷಿ ಬಗ್ಗೆ ರೈತರಿಗೆ ಮಾಹಿತಿಯನ್ನು ಕೊಡೋದು ನಿಶ್ಚಯಿಸಿದ್ದೇವೆ. ಮೂವತ್ತೊಂದನೇ ತಾರೀಕು ಮುಂಜಾನೆ ಒಂಬತ್ತು ಗಂಟೆಗೆ ಉಚಿತ ಆರೋಗ್ಯ ಶಿಬಿರ, ರಕ್ತದಾನ ಶಿಬಿರ ಒಂದು ತಾರೀಕು ಒಂದು ತಾರೀಕು ಮತ್ತು ಮಧ್ಯಾಹ್ನ ಅಂತಾರಾಷ್ಟ್ರೀಯ ಮಹಿಳಾ ಮತ್ತು ಪುರುಷ ಜಂಗಿ ನಿಕಾಲಿ ಕುಸ್ತಿಗಳು ಇರುತ್ತವೆ ಮತ್ತು ಒಂಬತ್ತರ ನಂತರ ರಸಮಂಜರಿ ಕಾರ್ಯಕ್ರಮ ಇರುತ್ತದೆ. ಈ ಕಾರ್ಯಕ್ರಮಕ್ಕೆ ಪ್ರತಿ ವರ್ಷದಂತೆ ಇಲ್ಲಿ ಒಂದು ಫಂಕ್ಷನ್ ನಡೀತಾ ಇದೆ. ಆ ಫಂಕ್ಷನ್ಗೆ ಈ ಸಲ ಕೊಪ್ಪಳದ ಗವಿಸಿದ್ಧ ಮಠ ಸ್ವಾಮೀಜಿ ಕೊಪ್ಪಳ ಇವರು ಆಗಮಿಸುತ್ತಾ ಇದ್ದಾರೆ. ಕೊಲ್ಹಾಪುರ ಲಕ್ಷ್ಮೀಸೇನ್ ಭಟ್ಟರಕ್ ಸಹ ಆಗಮಿಸ್ತಾ ಇದ್ದಾರೆ. ಅದಕ್ಕೆ ಇನ್ನುಳಿದ ಎಲ್ಲ ನಮ್ಮ M L A, M P ಇವರು ಸಹ ಆಗಮಿಸ್ತಾ ಇದ್ದಾರೆ. ಪ್ರತಿ ವರ್ಷ ತಾವು ಈಗ ಹದಿನೆಂಟು ವರ್ಷ ನಾವು ಆಚರಣೆ ಮಾಡಿದೆವು. ಈ ಸಲನೂ ಹತ್ತೊಂಬತ್ತನೇದು ಆಚರಣೆ ಮಾಡ್ತಾ ಇದ್ದೇವೆ. ತಾವೆಲ್ಲ ಸಾಥ್ ಕೊಟ್ಟು ನಮಗೆ ಹೆಚ್ಚಿನ ಸಂಖ್ಯೆದಾಗ ಪಬ್ಲಿಸಿಟಿ ಮಾಡಿ ಹೆಚ್ಚಿನ ಜನಸಂಖ್ಯೆ ಕೂಡಂಗೆ ಸುಮಾರು ಹದಿನೆಂಟು ವರ್ಷ ನಮ್ಗೆ ನೀವು ಸಾಥ್ ಕೊಟ್ಟಿದ್ದೀರಿ. ಈ ಸಲನೂ ತಮ್ಮ ಕಾರ್ಯ ಭಾಳ ಮಹತ್ವ ಐತಿ. ಹೆಚ್ಚಿನ ಪಬ್ಲಿಸಿಟಿ ಮಾಡಿ ಹೆಚ್ಚಿನ ಸಂಖ್ಯೆದಾಗ ಜನರು ಕೂಡಿಸುವಂಗೆ ನೀವು ವಿಷಯಗಳನ್ನು ಪ್ರಸ್ತಾಪ ಮಾಡಬೇಕಂತೇಳಿ ವಿನಂತಿ ಮಾಡ್ಕೊತೀವಿ. ಅದೇ ರೀತಿ ಈಗಾಗಲೇ ಒಂಬತ್ತು ಸಾವಿರ ಮೇಲ್ಪಟ್ಟು ನಮ್ಮಲ್ಲಿ ರಿಜಿಸ್ಟರ್ ಆಗಿದ್ದಾವೆ ಪೇಷಂಟ್ಗಳು. ಇನ್ನೂ ಹೆಚ್ಚಿನ ಅವತ್ತು ರಿಜಿಸ್ಟರ್ ಅವತ್ತಿನ ತನಕ ರಿಜಿಸ್ಟ್ರೇಷನ್ ಚಾಲೂ ಇರ್ತೈತೆ. ಮುಂಜಾನೆ ಒಂಬತ್ತರಿಂದ ನಾಲ್ಕು ಗಂಟೆ ತನಕ ಪ್ರತಿಯೊಂದು ಪೇಷಂಟ್ ಬಂದು ಸುತ್ತ ನೋಡೋಂಥ ವ್ಯವಸ್ಥೆ ಕೇಳಿ ಪ್ರಭಾಕರಣ್ಣ ಕೋರಿ ಎರಡೂವರೆಗೆ ತನಕ.
ನಾಲ್ಕಲ್ಲ, ಎರಡೂವರೆ. ಅಂದ್ರೆ ಇದು ಎಂಟ್ರಿ ಎರಡೂವರೆ ಅಂದ್ರೆ ನಾಲ್ಕು ಗಂಟೆಗೆ ಹತ್ರ ಅವ್ರು ಕ್ಲೋಸ್ ಆಗ್ತದೆ.
ಹಾಂ ಹಾಂ
ಅಂದ್ರೆ ನಮ್ಮ ಕುಸ್ತಿ ಮಾಡಕ್ಕೆ
ಅನುಕೂಲ. ಅದಕ್ಕೆ ಒಳ್ಳೆಯ ರೀತಿಯಿಂದ ಈಗಾಗಲೇ ಹದಿನೆಂಟು ವರ್ಷ ನಾವು
ಹಾಂ, ಎರಡೂವರೆ ಮಟ ಬರೋ ಮಟ ಎಷ್ಟು ಸಿಗ್ತೈತೆ ಅವ್ರನ್ನ ನಾವು ಕರ್ ತಗೋತೀವಿ, ಚೆಕ್ ಮಾಡಿಸ್ತಾರೆ.
ಎಂಟ್ರಿ ಮಾಡ್ಕೊತೀವಿ. ಮತ್ತು ತಾವು ಏನೋ ಈಗ ಹದಿನ ಹದಿನೆಂಟು ವರ್ಷ ನಮ್ಗೆ ಅನು ಸಾಥ್ ಕೊಟ್ಟು ಒಂದು ಮಾಡಿದಿರಿ, ಅದೇ ರೀತಿ ಈ ವರ್ಷ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ನಮ್ಮ ಅಧ್ಯಕ್ಷರಿಗೆ ಮಾತಾಡೋಕೆ ಅನುವು ಮಾಡಿಕೊಡ್ತಾನೆ ಅಂತೇಳಿ ನನ್ನ ಎರಡು ಮಾತು ಬಂದು ಮಾಡ್ತೇನೆ. ನಮಸ್ಕಾರ.
ದೃಷ್ಟಿಯಲ್ಲಿ ಈ ಮಾನ್ಯ ಪ್ರಭಾಕರಣ್ಣ ಕೋರೆ ಸಾಹೇಬರ ಒಂದು ಜನ್ಮ ದಿನದ ಒಂದು ನಿಮಿತ್ತ ಈ ಎಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದು ಈಗಾಗಲೇ ತಮಗೆ ವಿವರಿಸಿದ್ದಾರೆ. ಈ ದಿಶೆಯಲ್ಲಿ ಒಂದು ಮುಂಜಾನೆ ಈ ಆರೋಗ್ಯದ ಒಂದು ಕ್ಯಾನ್ಸರ್ ಶಿಬಿರವನ್ನು ಇಟ್ಟರೆ, ಮಧ್ಯಾಹ್ನದಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕೃಷಿಯಲ್ಲಿ ಸಾಕಷ್ಟು ಬದಲಾವಣೆ ಆಗ್ತಾ ಇದೆ. ಈ ಬದಲಾವಣೆಯಲ್ಲಿ ಈಗಾಗಲೇ ತಮಗೆ ಗಮನಕ್ಕೆ ಬಂದಿರಬಹುದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಅಂದರೆ ಕಬ್ಬಿನ ಇಳುವರಿ ಅಥವಾ ಇತರ ಬೆಳೆಗಳ ಇಳುವರಿಯನ್ನು ಹೆಚ್ಚಿಸುವ ದೃಷ್ಟಿಯಲ್ಲಿ ಈ ಕೃತಕ ಬುದ್ಧಿಮತ್ತೆ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಉಪಯೋಗಿಸಿ ಇದು ಮಷಿನ್ ಲರ್ನಿಂಗ್ ಅದರಿಂದ ಸಹಾಯ ಆಗಿ ಈ ಸ್ಯಾಟಲೈಟಿಂದ ಇಮೇಜರಿಯನ್ನು ಪಡೆದು ಅದು ಕಬ್ಬಿಗೆ ಮುಂದೆ ಬರ್ತಕ್ಕಂಥ ಹವ್ ಮುಂದೆ ಬರ್ತಕ್ಕಂಥ ಹವಾಮಾನದ ಬಗ್ಗೆ ಅಥವಾ ಯಾವುದೇ ಒಂದು ರೋಗ ಮತ್ತು ಕೀಟಗಳು ಬರಲಾರ್ದ ಹಂಗೆ ಮತ್ತು ನೀರಿನ ಕೊರತೆಯನ್ನು ನೀಗಿಸುವಲ್ಲಿ ಅದು ಸಿಗ್ನಲ್ ಕೊಡ್ತದೆ ರೈತರಿಗೆ. ಸೊ ಆ ಒಂದು ದಿಶೆಯಲ್ಲಿ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಈಗಾಗಲೇ ಕೆಲವೊಂದು ಭಾಗದಲ್ಲಿ ಪ್ರಯೋಗವನ್ನು ಮಾಡ್ತಾ ಇದ್ದಾರೆ. ಸೊ ಅಂಥವರನ್ನು ಪರಿಣಿತರನ್ನು ಇಲ್ಲಿ ಕರೆಸಿ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸದ ಬಗ್ಗೆ ಉಪಯೋಗ ಬಗ್ಗೆ ರೈತರಿಗೆ ಹೆಚ್ಚಿನ ಮಾಹಿತಿಯನ್ನು ನೀಡಿ ಅದರ ಬಗ್ಗೆ ಹೆಚ್ಚು ಒಂದು ವಿಚಾರದ ಬಗ್ಗೆ, ಅದನ್ನು ಅಳವಡಿಸುವ ಬಗ್ಗೆ ಮತ್ತು ಅದಕ್ಕೆ ಯಾವ ರೀತಿ ಅದರದ್ದು ಉಪಯೋಗ ಉಪಯೋಗ ಆಗ್ತದೆ ಅನ್ನೋದ್ರ ಬಗ್ಗೆ ಒಂದು ಶಿಬಿರವನ್ನು ಮಹಾರಾಷ್ಟ್ರದಿಂದ ಬಾರಾಮತಿ ಕೃಷಿ ವಿಜ್ಞಾನ ಕೇಂದ್ರದಿಂದ ಒಬ್ಬ ಪರಿಣಿತರು ಮತ್ತು ಬೆಂಗಳೂರಿಂದ ಕೂಡ ಒಂದು ಇಬ್ಬರು ಪರಿಣಿತರು ಕೂಡ ಬರ್ತಾ ಇದ್ದಾರೆ. ಸೊ ಅವುಗಳನ್ನು ಅವರು ಇಲ್ಲಿ ತಮ್ಮ ಯಂತ್ರೋಪಕರಣಗಳನ್ನು ತೋರಿಸಿ, ಅದರ ಜೊತೆ ಜೊತೆಗೆ ಅದರ ಬಗ್ಗೆ ಮಾಹಿತಿಯನ್ನು ಕೂಡ ಇಲ್ಲಿ ಈ ಭಾಗದ ರೈತರಿಗೆ ನೀಡುವ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.